Hi friends, welcome back to my YouTube channel. ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ನೀವು ಡೈಲಿ ವಿಡಿಯೋ ಹಾಕಿ ಬ್ರೋ ಅಂತ ಕೇಳ್ತಾ ಇದ್ರಿ. Okay, sorry guys, SSLC result ಬಂತಲ್ಲ, ಅದಕ್ಕೆ ನಾನು ವಿಡಿಯೋಸ್ ಹಾಕ್ತಾ ಇರಲಿಲ್ಲ. ಯಾಕಪ್ಪ ಅಂದರೆ ನೀವು ಪಾಪ ಕಾಲೇಜ್ ಅಡ್ಮಿಷನ್ ಅದೆಲ್ಲ ಮಾಡ್ತಾ ಇರ್ತೀರಾ ಅಂತ ಅನ್ಕೊಂಡಿದ್ದೆ. ಸೊ ಓಕೆ, ಇವಾಗ ಫೇಲ್ ಆದ ವಿದ್ಯಾರ್ಥಿಗಳ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಫೇಸ್ ಕರೆಕ್ಟಾಗಿ ಕಾಣ್ತಾ ಇದೆ ಇಲ್ಲೋ ಏನು ಗೊತ್ತಾಯ್ತಾ ಇಲ್ಲ. ಫೇಲ್ ಆದ ವಿದ್ಯಾರ್ಥಿಗಳಿಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ನೀವು ಯಾವ ರೀತಿ ಒಂದು ವರ್ಷದಲ್ಲಿ ಏನು ಮಾಡಬೇಕು, ನಿಮ್ಮ ಟ್ಯಾಲೆಂಟ್ ಎಲ್ಲ ತೋರಿಸಿ ಅಂತ ಎಲ್ಲ ವಿಡಿಯೋ ಹೇಳಿದ್ದೀನಿ. ವಿಡಿಯೋ ನೋಡಿಲ್ಲ ಅಂತಂದರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಇವಾಗ ಒಂದು ತುಂಬ ಜನ ಒಂದು ಬಗ್ಗೆ ಮಾತಾಡ್ತಾ ಇದ್ದೀರಾ. ಏನಪ್ಪ ಅಂತಂದರೆ ತುಂಬ ಜನ ಏನು ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಬ್ರೋ ಮತ್ತೆ ನಾವು ಒಂದು ವರ್ಷ ಇದು ಸಾರಿ ಹೈಸ್ಕೂಲ್ಗೆ ಸೇರ್ಬೋದಂತೆ, ಎಲ್ಲ ನಮಗೆ ಬುಕ್ಸು ಎಲ್ಲ ಫ್ರೀ ಇರುತ್ತಂತೆ ಗೌರ್ಮೆಂಟ್ ಹೈಸ್ಕೂಲಲ್ಲಿ, ನಾವು ಮತ್ತೆ ಹೋಗ್ಬೋದಾ ಬ್ರೋ, ನಾನು ಹೋಗಿ ಮತ್ತೆ ಒಂದು ವರ್ಷ ಕಲೀಲ್ಲ ಅಂತೇಳಿ ತುಂಬ ಜನ ಕೇಳ್ತಾ ಇದ್ರಿ. ಗುರು, ನಿಜ ಹೇಳ್ತಾ ಇದ್ದೀನಿ, ಯಾರೋ ಹೇಳ್ತಾ ಇದಾರೆ ಅಂತೇಳಿ ಹೋಗ್ಬಿಟ್ಟು ನೀವು ಹೈಸ್ಕೂಲ್ಗೆ ಮತ್ತೆ ಒಂದು ವರ್ಷ ಕಲಿಯೋಕ್ಕೆ ಹೋಗಬೇಡಿ. ಏನಕ್ಕಪ್ಪ ಅಂತಂದರೆ ನೀವು ಹೈಸ್ಕೂಲ್ಗೆ ಹೋಗಿ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರ ಅಂತಂದರೆ ನಿಮ್ಮನ್ನ ಫ್ರೆಷರ್ ಅಂತೇಳಿ ಕನ್ಸಿಡರ್ ಮಾಡಿಬಿಡ್ತಾರೆ. ಅಂದರೆ 2026 ಮಾರ್ಚಲ್ಲಿ ಎಕ್ಸಾಮ್ ಸ್ಟಾರ್ಟ್ ಐತೈತಲ್ಲ, ಅವಾಗ ನಿಮ್ಮನ್ನ ಪ್ರೆಷರ್ ಅಂತ, ಪ್ರೆಷರ್ ವಿದ್ಯಾರ್ಥಿಗಳು ಅಂದರೆ ಹೊಸ ವಿದ್ಯಾರ್ಥಿಗಳಂತಲೇ ಕನ್ಸಿಡರ್ ಮಾಡೋದು. ಇವಾಗ ನೀವು ಒಂದು ವರ್ಷ ಮತ್ತೆ ಕಲ್ತು ಬಿಟ್ರೆ ನೀವು ಹೊಸ ವಿದ್ಯಾರ್ಥಿಗಳಾಗಿಬಿಡ್ತೀರ. ಅವಾಗ ನೀವು ಏನು ಮಾಡಬೇಕಪ್ಪ ಅಂತಂದರೆ ಈ ವರ್ಷ ನೀವು ಎರಡೇ ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ರು ಕೂಡ ನೀವು ಮುಂದೆ ವರ್ಷ ಆರು ಸಬ್ಜೆಕ್ಟ್ ಬರೀಬೇಕಾಗತ್ತೆ, ಓಕೆನಾ? ಈ ವರ್ಷ ಎರಡು ಸಬ್ಜೆಕ್ಟ್ ಫೇಲ್ ಆಗಿದ್ರು ಕೂಡ ನೀವು ಮುಂದಿನ ವರ್ಷ ಆರು ಸಬ್ಜೆಕ್ಟ್ ಬರೀಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನೀವೇನಾದರೂ ಆರು ಸಬ್ಜೆಕ್ಟನ್ನು ಫೇಲ್ ಆಗಿದ್ದೀರಾ ಅಂತ ಅಂದರೆ ಮಾತ್ರ ನೀವು ಹೋಗ್ಬಿಟ್ಟು, ಆರು ಸಬ್ಜೆಕ್ಟು ಫೇಲ್ ಆಗಿದ್ದೀರಾ ಅಂತಂದರೆ ಮಾತ್ರ ನೀವು ಹೋಗಿಬಿಟ್ಟು ಹೈಸ್ಕೂಲ್ಗೆ ಅಡ್ಮಿಷನ್ ಮಾಡಿ ಒಂದು ವರ್ಷ ನೀಟಾಗಿ ಓದಿ ನೀವು 2026ರಲ್ಲಿ ಎಕ್ಸಾಮ್ ಬರೀರಿ. ಅದು ಬಿಟ್ಬಿಟ್ಟು ಒಂದೇ ವಿಷಯ ಎರಡೇ ವಿಷಯ ಹೋಗಿದೆ ಅಂತಂದರೆ ನೀವು ಹೈಸ್ಕೂಲ್ಗೆ ಅಡ್ಮಿಷನ್ ಆಗಬೇಡಿ. ನೀವು ಇಲ್ಲ ಎಕ್ಸಾಮ್ ಬರೋ ಟೈಮಲ್ಲಿ ಎಕ್ಸಾಮನ್ನು ಕಟ್ಟಿಬಿಟ್ಟು ಎರಡೇ ಬರೆದು ಪಾಸಾಗಿ ಆರಾಮಾಗಿ ಮುಂದೆ ಕಾಲೇಜ್ಗೆ ಹೋಗ್ಬೋದು. ಅದು ಬಿಟ್ಬಿಟ್ಟು ನಿಮ್ದು ಒಂದೇ ಸಬ್ಜೆಕ್ಟು ಎರಡೇ ಸಬ್ಜೆಕ್ಟ್ ಹೋಗಿದ್ರು ಕೂಡ ನೀವು ಹೈಸ್ಕೂಲ್ಗೆ ಇವಾಗ ಅಡ್ಮಿಷನ್ ಮಾಡ್ಕೊಂಡ್ಬಿಟ್ರೆ ನೀವು ಮತ್ತೆ ಆರು ಸಬ್ಜೆಕ್ಟ್ ಬರೀಬೇಕಾಗುತ್ತೆ, ಓಕೆನಾ? Thank you.